ಶನಿ. ಗುರ ತಿಡದ ಗುರವಿನ ನೆನೆ ಯಾವ ಕಷ್ಟ ಬರುದಿಲ್ಲೋ ಸನಿ. ಗುರ ತಿಡದ ಗುರವಿನ ನೆನೆ ಯಾವ ಕಷ್ಟ ಬರುದಿಲ್ಲೋ ಸನಿ.
ಮಾದೇವ ಕಟ್ಟಡ ಮಜಬೂತ ಮನೆ, ಮಾದೇವ ಕಟ್ಟಡ ಮಜಬೂತ ಮನೆ, ಕೆಡಬೇಕಂತಲೋ ಚಟ್ಟೇಲ ಚಲೆ.
ಆ
ಗುರ ತಿಡದ ಗುರುವಿನ ನೆನೆ, ಯಾವ ಕಷ್ಟ ಬರುದಿಲ್ಲ ಸನೆ. ಗುರ ತಿಡದ ಗುರುವಿನ ನೆನೆ, ಯಾವ ಕಷ್ಟ ಬರುದಿಲ್ಲ ಸನೆ.
ಆ ಧರ್ಮ ಇಲ್ಲದಂತ ದಾನಿ ಇದ್ದರೇನು ಹತ್ತೂರ ಧನಿ. ಕಾಮ ಕ್ರೋಧ ಮಚ್ಚರ ಗುಣಕ ಹಾಕಲಿಲ್ಲ ಮುಗದಾಣಿ. ಅಲ್ಲದ ಮಾಡಿ ಬತ್ತು ಇಲ್ಲದ ಬ್ಯಾನಿ.
ಅಲ್ಲದ ಮಾಡಿ ಬತ್ತ ಇಲ್ಲದ ಬ್ಯಾನೆ,
ಬಾಳ ದಿನ ಇರು ಮನೆ ಆಗಿ ಹೋಯ್ತು ಹಾನಿ. ಗುರ ತಿಡದ ಗುರವಿನ ನೆನೆ ಯಾವ ಕಷ್ಟ ಬರುದಿಲ್ಲ ಸನಿ. ಗುರತ ಹಿಡದ ಗುರುವಿನ ನೆನೆ ಯಾವ ಕಷ್ಟ ಬರುದಿಲ್ಲ ಸನಿ.
ಮಾದೇವ ಕಟ್ಟಡ ಮಜಬೂತ ಮನೆ, ಮಾದೇವ ಕಟ್ಟಡ ಮಜಬೂತ ಮನೆ, ಕೆಡಬೇಕಂತಲೋ ಅಂದ್ರ ಚಟೇಲ ಚಲೆ.
ಆ
ಗುರ ತಿಳದ ಗುರುವಿನ ನೆನೆ, ಯಾವ ಕಷ್ಟ ಬರುದಿಲ್ಲ ಸರಿ.
ಆ
ಗುರ ತಿಳದ ಗುರುವಿನ ನೆನೆ, ಯಾವ ಕಷ್ಟ ಬರುದಿಲ್ಲ ಸರಿ.
ಆ ಆರ ಕೋಟಿ ಅಂಶ ಪಡದ ರಾವಣಂತ ದೈವಾನೇ. ಕಾಮದ ಸಲುವಾಗಿ ಸೀತಾನ ಕದ್ದ ಅವ ಎಂತ ಜ್ಞಾನಿ.
ಮರವಿಗೆ ಬಿದ್ದು ಅವ ಮಣ್ಣಾದ ಕೊನೆ.
ಮರವಿಗೆ ಬಿದ್ದ ಅವ ಮಣ್ಣಾದ ಕೊಲೆ.
ಮರವಿಗೆ ಬಿದ್ದು ಅವ ಮಣ್ಣಾದ ಕೊನೆ.
ಮರವಿಗೆ ಬಿದ್ದ ಅವ ಮಣ್ಣಾದ ಕೊಲೆ.
ಲಂಕ ಪಟ್ಟಣ ಸುಟ್ಟು ಆಗಿ ಹೋಯ್ತು ತುನಿ. ಏನೆಲ್ಲ ಮರತರ ತಮ್ಮ, ಹಡದವ್ವನ ನೀ ಮರಿಬ್ಯಾಡ. ಏನೆಲ್ಲ ಮರತರ ತಮ್ಮ, ಹಡದವ್ವನ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತ ತಿಳದ ನೋಡ. ಉಪಕಾರ ತೀರಿಸಬೇಕು ಈ ಮಾತ ತಿಳದ ನೋಡ.
ಮಾದೇವ ಕಟ್ಟಿದ ಮಜಬೂತ ಮನೆ, ಮಾದೇವ ಕಟ್ಟಿದ ಮಜಬೂತ ಮನೆ, ಕೆಡಬೇಕತನು ಅದ್ರ ಸಿಟ್ಟಿಲ ಶನಿ.
ಏ
ಗುರು ತಿಳದ ಗುರುವಿನ ನೆನೆ, ಯಾವ ಕಷ್ಟ ಬರುವುದಿಲ್ಲ ಸನಿ. ಗುರು ತಿಳದ ಗುರುವಿನ ನೆನೆ, ಯಾವ ಕಷ್ಟ ಬರುವುದಿಲ್ಲ ಸನಿ.
ಏ ಹನ್ನೆರಡು ಸಾವಿರ ಶಿಷ್ಯಾರ ಮಾಡಿಕೊಂಡ ದುರ್ವಾಸ ಮುನಿ. ಹೌದಾ? ತಪಸ್ಸಿರಿ ಹೋಗಿ ಕುಲ್ತನೋ ಕಾಶಿ ಪಟ್ಟಣ ಸನೆ. ಸಿಟ್ಟಿಲೆ ಸಿಟ್ಟಿನ ಶಿವನಿಗೆ ಮಾಡ್ಯಾನ ಧ್ವನಿ ಧ್ವನಿ.
ಕಟ್ಟಿಲ ಶಿವನಿಗೆ ಮಾಡಾನ ತಲೆ,
ಏ ಸಿಟ್ಟಿನ ಶಿವನಿಗೆ ಮಾಡ್ಯಾನ ಧ್ವನಿ.
ಕಟ್ಟಿಲ ಶಿವನಿಗೆ ಮಾಡಾನ ತಲೆ.
ಸಿಟ್ಟ ಇಲ್ಲದ ಮೇಲೆ ಬಂತವಂಗ ಕರುಣೆ. ಏನೈತಿ ಜೀವನದಾಗ ಹೋಗುದಾದ ಮಣ್ಣಾಗ. ಏನೈತಿ ಜೀವನದಾಗ ಹೋಗುದಾದ ಮಣ್ಣಾಗ. ಚಿಂತಿಲ್ಲದೆ ಕೂಡುದಾದ ಜಂತಿಲ್ಲದ ಮನಿಯಾಗ. ಚಿಂತಿ ಇಲ್ಲದೆ ಕೂಡುದಾದ ಜಂತಿ ಇಲ್ಲದ ಮನಿಯಾಗ.
ಮಾದೇವ ಕಟ್ಟಿದ ಮಜಬೂತ ಮನೆ, ಮಾದೇವ ಕಟ್ಟಿದ ಮಜಬೂತ ಮನೆ, ಕೆಡಬೇಕ ಸಿಟೇಲ ಶನಿ. ಗುರು ತಿಳದ ಗುರುವಿನ ನೆನೆ ಯಾವ ಕಷ್ಟ ಬರುವುದಿಲ್ಲ ಸನಿ. ಗುರು ತಿಳದ ಗುರುವಿನ ನೆನೆ ಯಾವ ಕಷ್ಟ ಬರುವುದಿಲ್ಲ ಸನಿ.
ಏ ಕೌರವರಲ್ಲಿ ಹಿರಿಮಗ ಇದ್ದ ದುರ್ಯೋಧನ ಬಲು ಜಾಣಿ. ಇದು ಯಾಕೆ ಹಿಂಗ ಆಕ್ಕದ ಅಂತ ಕೇಳಿದ್ರ, ಮಸ್ತಕಕ್ಕ ಮತ್ತ ಪುಸ್ತಕಕ್ಕ ಯಾವಾರ ಹಿಂಗ ಆಕ್ಕದ
ಯಾಕೆ ಹಾಕ್ತಾರಪ್ಪ?
ಹಾ ಹಾ ಹಾ.
ಇಲ್ಲಿ ಯಾಕಂತ ಕೇಳಿದ್ರ, ಮಸ್ತಕದೊಳಗ ಇಟ್ಟುಕೊಂಡಂದ್ರ ನಿನ್ನಷ್ಟಕ್ಕ ನಿನಗೆ ಆಕೈತಿ.
ಯಾಕ್ರಿಪ್ಪ? ಹೌದು.
ಕರೆ ಪುಸ್ತಕದೊಳಗಿತ್ತಂದ್ರ ಮುಂದ ನಿನ್ನ ಇಡೀ ಜೀವನ, ನಿನ್ನ ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು, ಗಿರಿ ಮೊಮ್ಮಕ್ಕಳು ಹತ್ತು ತಲೆ ನಿನಗ ಉಳಿತದ.
ಎಲ್ಲರೂ ಹೌದು ಹೌದು.
ಎದರಾಗ?
ಪುಸ್ತಕದಾಗ.
ಪುಸ್ತಕದೊಳಗ.
ಹೌದು ಹೌದು.
ಹಾ, ಎಲ್ಲದಕ್ಕೂ ಪುಸ್ತಕ ಬೇಕಾಕ್ಕದ.
ಹಾ, ಪುಸ್ತಕ ಬೈ. ಹೌದು.
ಯಾಕಂತ ಕೇಳಿದ್ರ, ಆ, ನಿಮ್ಮ ಆಧಾರ್ ಕಾರ್ಡ್ ಮಾಡ್ಕೋಬೇಕಾಗಿತ್ತಂದ್ರು ಅದಕ್ಕೆ ಬೇಕಾಕ್ಕದ ಪುಸ್ತಕ, ಲೇಖನಿಗೆ ಬೇಕಾಕ್ಕದ.
ಯಾಕ್ರಿಪ್ಪ? ಪುಸ್ತಕ. ಹೌದ್.
ಆ, ನಮ್ದು ಆಧಾರ್ ಕಾರ್ಡ್ ಅಂತ ಹೇಳಿ ಬರೇ ತಲೆಯಾಗ ಇಟ್ಕೊಂಡು ಕೇಸಿಂದ್ರ ಹೋದ್ರೆ ಅಂದ್ರೆ ನಿಮ್ದು ಕೆಲಸ ಆಗೋದಿಲ್ಲ.
ಅಲ್ಲಿ ಕೆಲಸ ಕೊಡುದಿಲ್ಲ ನಿಮಗ.
ಹಾ, ಪುಸ್ತಕ ಬೇಕಾಕ್ಕದ.
ಹಾ, ಹೌದು.
ಹೆಂಗ ಕೇಳೀಗ, ಕೌರವರಲ್ಲಿ ಹಿರಿಮಗ ಇದ್ದ ದುರ್ಯೋಧನ ಬಲು ಜಾಣಿ.
ಹೆಂಗ? ಬರ್ಲಪ್ಪ.
ಏ ಪಾಂಡವರ ಪಾಲ ಕೊಡಲಾರಕ್ಕೆ ಅವರು ಹಾಕಿದಾರು ಕಣ್ಣೀರ ಹನಿ. ಆ ಆ ಆ ಅಣ್ಣ ತಮ್ಮರಿಗೆ ಜಗಳ ಹಚ್ಚಾನ ಶಕುನಿ.
ಅಣ್ಣ ತಮ್ಮರಿಗೆ ಜಗಳ ಹಚ್ಚಾನ ಶಕುನಿ.
ಏ ಅಣ್ಣ ತಮ್ಮರಿಗೆ ಜಗಳ ಹಚ್ಚಾನ ಶಕುನಿ.
ಅಣ್ಣ ತಮ್ಮರಿಗೆ ಜಗಳ ಹಚ್ಚಾನ ಶಕುನಿ.
ಏ ಲೋಭದಿಂದ ಕೌರವರು ಆಗಿ ಹೋದ್ರು ಪುಕುನಿ. ಎದರ್ಲಿಂದ?
ಲೋಭದಿಂದ.
ಹಾ, ಗುರುತ ಹಿಡಿದ ಗುರುವಿನ ನೆನೆ ಯಾವ ಕಷ್ಟ ಬರುವುದಿಲ್ಲ ಸನಿ. ಗುರುತ ಹಿಡದ ಗುರುವಿನ ನೆನೆ ಯಾವ ಕಷ್ಟ ಬರುವುದಿಲ್ಲ ಸನಿ.
ಮಾದೇವ ಕಟ್ಟದ ಮಜಬತ ಮನೆ, ಮಾದೇವ ಕಟ್ಟದ ಮಜಬತ ಮನೆ, ಕೆಡಬೇಕಾದ ಚಟೇಲ ಸರಿ.
ಗುರು ತಿಡದ ಗುರುವಿನ ನೆನೆ ಯಾವ ಕಷ್ಟ ಬರುವುದಿಲ್ಲ ಸನಿ. ಗುರು ತಿಡದ ಗುರುವಿನ ನೆನೆ ಯಾವ ಕಷ್ಟ ಬರುವುದಿಲ್ಲ ಸನಿ.
ಆ ದತ್ತರಾಷ್ಟ್ರನ ಹೆಂಡತಿ ಗಾಂಧಾರಿ ಕೌರವರ ಜನನಿ. ಏ ಕುಂತಿ ಸಲುವಾಗಿ ಮಚ್ಚಾರ ತೊಟ್ಲು ಹಸನವತಿ ದರ್ಶಾನೆ. ಮಕ್ಕಳ ಇಲ್ಲಂತ ಹೊಟ್ಟೆ ಹೊಟ್ಟಿ ಬಡ್ಕೊಂಡ್ಲು,
ಮಕ್ಕಳ ಇಲ್ಲ ತವಡು ಹಟ್ಟಿ ಬಡ್ಕೊಂಡು,
ಏ ಮಕ್ಕಳ ಇಲ್ಲಂತ ಹೊಟ್ಟೆ ಹೊಟ್ಟಿ ಬಡ್ಕೊಂಡ್ಲು.
ಮಕ್ಕಳ ಇಲ್ಲ ತವಡು ಹಟ್ಟಿ ಬಡ್ಕೊಂಡು,
ಏ ಮಕ್ಕಳ ಹುಟ್ಟಿ ರಕ್ತದ ಕಣ್ಣಿ.
ರಕ್ತದ ಕಣ್ಣು.
ಏನೈತಿ ಜೀವನದಾಗ ಹೋಗುದಾದ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದಾದ ಮಣ್ಣಾಗ, ಚಿಂತಿಲ್ಲದೆ ಕೂಡುದಾದ ಜಂತಿಲ್ಲದ ಮನಿಯಾಗ, ಚಿಂತಿಲ್ಲದೆ ಕೂಡುದಾದ ಜಂತಿಲ್ಲದ ಮನಿಯಾಗ.
ಮಾದೇವ ಕಟ್ಟಿದ ಮಜಬೂತ ಮನೆ, ಮಾದೇವ ಕಟ್ಟಿದ ಮಜಬೂತ ಮನೆ, ಕೆಡುಬೇಕದವಾದ ಸಿಟ್ಟಿನ ಶನಿ. ಗುರ ತಿಡದ ಗುರುವಿನ ನೆನೆ ಯಾವ ಕಷ್ಟ ಬರುವುದಿಲ್ಲ ಸನಿ. ಗುರ ತಿಡದ ಗುರುವಿನ ನೆನೆ ಯಾವ ಕಷ್ಟ ಬರುವುದಿಲ್ಲ ಸನಿ.
ಏ ಹಣಿ ಬರಕ ಯಾರಿಲ್ಲ ಹೊಣಿ ಹೊಣೆ, ಮಾಡು ಕೆಲಸ ಮಾಡಪ್ಪನೇ. ಏ ಹಣಿ ಬರನುದು ಹೇಳಿ ಲಕ್ಷಣ ಹಿರಿಯರ ಹೇಳಿದ ವಾಣಿ. ಶಿವರಾಯನ ಕವಿ ಸ್ವಾತಿ ಮುತ್ತಿನ ಹನಿ ಹನಿ ಹನಿ.
ಶಿವರಾಯನ ಕವಿ ಸತ್ಯ ಮತ್ತಿನ ಹನಿ ಹನಿ,
ಏ ಶಿವರಾಯನ ಕವಿ ಸ್ವಾತಿ ಮುತ್ತಿನ ಹನಿ ಹನಿ.
ಶಿವರಾಯನ ಕವಿ ಸತ್ಯ ಮತ್ತಿನ ಹನಿ ಹನಿ.
ಏ ನಬಿಲಾಲ ಹಾಡಾವ ಕೋಗಿಲ ಧ್ವನಿ.
ಕೋಗಿಲ ಧ್ವನಿ.
ಗುರ ತಿಡದ ಗುರುವಿನ ನೆನೆ ಯಾವ ಕಷ್ಟ ಬರುವುದಿಲ್ಲ ಸನಿ. ಗುರುತ ಹಿಡದ ಗುರುವಿನ ನೆನೆ ಯಾವ ಕಷ್ಟ ಬರುವುದಿಲ್ಲ ಸನಿ.
ಮಾದೇವ ಕಟ್ಟದ ಮಜಬೂತ ಮನೆ, ಮಾದೇವ ಕಟ್ಟದ ಮಜಬೂತ ಮನೆ, ಕೆಡುಬೇಕದವಾದ ಸಟ್ಟೇಲ ಶನಿ.
ಆ
ಗುರ ತಿಡದ ಗುರುವಿನ ನೆನೆ ಯಾವ ಕಷ್ಟ ಬರುದಿಲ್ಲ ಸನೆ. ಗುರ ತಿಡದ ಗುರುವಿನ ನೆನೆ ಯಾವ ಕಷ್ಟ ಬರುದಿಲ್ಲ ಸನೆ.
ಆ ಹಣಿ ಬರಕ ಯಾರಿಲ್ಲ ಹೊಣಿ, ಮಾಡು ಕೆಲಸ ಮಾಡಪನಿ. ಏ ಹಣಿ ಬರನುದು ಹೇಳಿ ಲಕ್ಷಣ ಹಿರಿಯರು ಹೇಳಿದ ವಾಣಿ. ಶಿವರಾಯನ ಆ ಆ ಕಡೆ ಏ ಶಿವರಾಯನ ಕವಿ ಸ್ವಾತಿ ಮುತ್ತಿನ ಹನಿ ಹಾಡವ ಕೋಗಿಲ ಧ್ವನಿ.
ಕೋಗಿಲ ಧ್ವನಿ.
ಏನೈತಿ ಜೀವನದಾಗ ಹೋಗುದಾದ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದಾದ ಮಣ್ಣಾಗ, ಚಿಂತಿಲ್ಲದೆ ಕೂಡುದಾದ ಜಂತಿ ಇಲ್ಲದ ಮನಿಯಾಗ, ಚಿಂತಿಲ್ಲದೆ ಕೂಡುದಾದ ಜಂತಿ ಇಲ್ಲದ ಮನಿಯಾಗ.
ಮಾದೇವ ಕಟ್ಟೆದ ಮಜ ಮಜ ಮನೆ, ಮಾದೇವ ಕಟ್ಟೆದ ಮಜ ಮಜ ಮನೆ, ಕೆಡುವ ಕದಲಾದ ಚಟೇಲ ಚನೆ. ಗುರು ತಿಡದ ಗುರುವಿನ ನೆನೆ ಯಾವ ಕಷ್ಟ ಬರುದಿಲ್ಲ ಸನೆ. ಗುರು ತಿಡದ ಗುರುವಿನ ನೆನೆ ಯಾವ ಕಷ್ಟ ಬರುದಿಲ್ಲ ಸನೆ.
ಏ ಏನೆಲ್ಲ ಮರ್ತಾರ, ಏನೆಲ್ಲ ಮರ್ತಾರ ತಮ್ಮ, ಹಡದವ್ವನ ನೀ ಮರಿಬ್ಯಾಡ. ಏನೆಲ್ಲ ಮರ್ತಾರ ಹುಡುಗ, ಹಡದ ತಾಯಿನ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತ ತಿಳಾದ ನೋಡ, ಉಪಕಾರ ತೀರಿಸಬೇಕು ಈ ಮಾತ ತಿಳಾದ ನೋಡ.
ಮಾದೇವ ಕಟ್ಟಿದ ಮಜ ಮಜ ಮನೆ.